ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ್ವರ ಸ್ವಾಮಿ ಕೇವಲ ಅಲಂಕಾರ ಪ್ರಿಯ, ಉತ್ಸವಗಳ ಪ್ರಿಯ, ಪುಷ್ಪಪ್ರಿಯ ಮತ್ತು ಭಕ್ತರ ಪ್ರಿಯ ಮಾತ್ರವಲ್ಲ, ಆತ ವಿವಿಧ ಬಗೆಯ ಖಾದ್ಯಗಳ ಪ್ರಿಯ ಕೂಡ ಹೌದು. ಸ್ನೇಹಿತರೆ, ಪ್ರತಿನಿತ್ಯ ಸ್ವಾಮಿಗೆ ಪ್ರತ್ಯೇಕವಾಗಿ ಪ್ರಸಾದವನ್ನು ನೀಡ್ತಾರೆ. ಸ್ವಾಮಿ ವೆಂಕಟೇಶ್ವರನಿಗೆ ಲಡ್ಡು, ವಡೆ, ಹಪ್ಪಳ ಜೊತೆಗೆ ಜಿಲೇಬಿ, ಮುರುಕು ಮುಂತಾದ ಖಾದ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ. ಲಕ್ಷ್ಮೀಪತಿ ತಿರುಪತಿ ವೆಂಕಟೇಶ್ವರನಿಗೆ ಯಾವೆಲ್ಲ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತೆ, ಯಾವ ಸಮಯದಲ್ಲಿ ಅರ್ಪಿಸಲಾಗುತ್ತೆ, ಅಲ್ಲಿ ನೀಡುವ ನೈವೇದ್ಯದ ವಿಶೇಷತೆ ಏನು, ಈ ಎಲ್ಲದರ ಬಗ್ಗೆ ಈ ಚಿಕ್ಕ ವಿಡಿಯೋವನ್ನು ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ತಿರುಪತಿ ದೇವಾಲಯದ ಗೋಡೆಗಳ ಮೇಲಿನ ಹೆಚ್ಚಿನ ಶಾಸನಗಳು ಯಾವ ರಾಜನು ಎಷ್ಟು ದೇಣಿಗೆಯನ್ನು ನೀಡಿದ್ದಾರೆ, ಎಷ್ಟು ಹಣವನ್ನು ತಿರುಪತಿಗೆ ದಾನವಾಗಿ ನೀಡಿದ್ದಾರೆ ಎನ್ನುವುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಬರೆಯಲಾಗಿದೆ. ತಿರುಪತಿ ತಿರುಮಲ ದೇವಸ್ಥಾನ ಸ್ಥಾಪನೆಯಾದಾಗಿನಿಂದ ಶ್ರೀ ಭಗವತ್ ರಾಮಾನುಜಾಚಾರ್ಯರು ಸೂಚಿಸಿದ ಪೂಜಾ ನಿಯಮಗಳ ಪ್ರಕಾರವೇ ಮಿರಾಶಿಯ ಅರ್ಚಕರು ಆಗಮಶಾಸ್ತ್ರದ ಪ್ರಕಾರ ಸ್ವಾಮಿಗೆ ನೈವೇದ್ಯವನ್ನು ಅರ್ಪಿಸ್ತಾ ಬಂದಿದ್ದಾರೆ. ವೆಂಕಟೇಶ್ವರನಿಗೆ ಗುರುವಾರ ಮತ್ತು ಶುಕ್ರವಾರವನ್ನು ಹೊರತುಪಡಿಸಿ ತ್ರಿಕಾಲ ನೈವೇದ್ಯ ಮಾಡಲಾಗುತ್ತೆ. ಪ್ರತಿದಿನ ಬೆಳಗ್ಗಿನ ಸೇವೆಯಿಂದ ಏಕಾಂತ ಸೇವೆಯವರೆಗೆ ಶ್ರೀವಾರಿಯವರಿಗೆ ವಿವಿಧ ರೀತಿಯ ಆಹಾರ ಮತ್ತು ಸೇವೆಗಳನ್ನು ನೀಡ್ತಾರೆ. ಭಗವಂತನ ದರ್ಶನದ ನಂತರ ಪ್ರಸಾದವನ್ನು ಭಕ್ತರು ಆತನ ಅನುಗ್ರಹವೆಂದೇ ಭಾವಿಸ್ತಾರೆ. ವೆಂಕಟೇಶ್ವರನ ದರ್ಶನ ಭಾಗ್ಯದ ನಂತರ ಶ್ರೀವಾರಿ ಲಡ್ಡು ಪ್ರಸಾದವನ್ನು ಶ್ರೀಗಳ ಆಶೀರ್ವಾದ ಎಂದೇ ಭಕ್ತರು ಪರಿಗಣಿಸಲಾಗ್ತಾರೆ. ಭಕ್ತರಿಗೆ ತಿಳಿದಿಲ್ಲದ ಅನೇಕ ಕೊಡುಗೆಗಳನ್ನು ಮೂಲ ಮೂರ್ತಿಗೆ ವರದಿ ಮಾಡಲಾಗುತ್ತೆ. ನಿತ್ಯ ಕೈಂಕರ್ಯಕ್ಕೆ ಅನುಗುಣವಾಗಿ ಅರ್ಚಕರು ಸ್ವಾಮಿಗೆ ಅಹವಾಲು ಸಲ್ಲಿಸ್ತಾರೆ. ಸ್ವಾಮಿ ಅವರಿಗೆ ಹಾಲು ಮತ್ತು ಬೆಣ್ಣೆಯಿಂದ ಹಿಡಿದು ಪೊಂಗಲ್ಗಳು, ಪುಳಿಯೋಗರೆ ಮುಂತಾದ ರುಚಿಕರವಾದ ಭಕ್ಷ್ಯಗಳನ್ನು ನೀಡಲಾಗುತ್ತೆ. ಮೆಣಸುಗಳನ್ನು ಬಳಸಿ ಮಸಾಲೆಯುಕ್ತ ಖಾದ್ಯವನ್ನು ಕೂಡ ವೆಂಕಟೇಶ್ವರನಿಗೆ ಅರ್ಪಿಸುವುದು ಹಲವರಿಗೆ ತಿಳಿಯದ ವಿಚಾರ. ಸ್ನೇಹಿತರೆ, ಈಗಲೂ ಕೂಡ ತಿರುಪತಿಯಲ್ಲಿ ಸೌದೆ ಒಲೆಯ ಮೇಲೆ ಪ್ರಸಾದವನ್ನು ತಯಾರಿಸ್ತಾರೆ. ಶ್ರೀ ವೆಂಕಟೇಶ್ವರನಿಗೆ ನೈವೇದ್ಯವಾಗಿ ಅನ್ನ ಪ್ರಸಾದ ಮತ್ತು ಹಿಟ್ಟಿನ ಭಕ್ಷ್ಯಗಳನ್ನು ತಯಾರಿಸಲಾಗುತ್ತೆ. ಹೀಗೆ ತಯಾರಾದ ಪ್ರಸಾದವನ್ನು ಮೊದಲು ಶ್ರೀ ಭೂವರಾಹ ಸ್ವಾಮಿಗೆ ಸಂಪ್ರದಾಯದಂತೆ ನೈವೇದ್ಯವನ್ನು ಮಾಡಿ ನಂತರ ವೆಂಕಟೇಶನಿಗೆ ನೀಡಲಾಗುತ್ತೆ. ಬಳಿಕ ಶ್ರೀವಾರಿ ದೇವಸ್ಥಾನದಲ್ಲಿರುವ ದೇವಿ ಪರಿವಾರದ ಮೂರ್ತಿಗಳಿಗೂ ದೇವಸ್ಥಾನದ ಮುಂಭಾಗದಲ್ಲಿರುವ ಆಂಜನೇಯ ಸ್ವಾಮಿಗೂ ನೈವೇದ್ಯವನ್ನು ಅರ್ಪಿಸಲಾಗುತ್ತೆ. ಸ್ವಾಮಿಯವರಿಗೆ ಸುಮಾರು ಐವತ್ತು ಬಗೆಯ ನೈವೇದ್ಯಗಳನ್ನು ಅರ್ಪಿಸ್ತಾರೆ. ಶ್ರೀ ವೆಂಕಟೇಶ್ವರನ ದರ್ಶನದ ನಂತರ ಭಕ್ತರಿಗೆ ಪೊಂಗಲ್, ಪುಳಿಯೋಗರೆ, ದೊಡ್ಡ ಜನಂ, ಖಾರ ಪೊಂಗಲ್ ಮತ್ತು ಸಣ್ಣ ಲಡ್ಡುಗಳನ್ನು ನೀಡಲಾಗುತ್ತೆ.
ಸ್ನೇಹಿತರೆ, ಸ್ವಾಮಿಗೆ ಮೂರು ಹಂತಗಳಲ್ಲಿ ನೈವೇದ್ಯವನ್ನು ಅರ್ಪಣೆ ಮಾಡಲಾಗುತ್ತೆ. ಮುಂಜಾನೆ ವೆಂಕಟೇಶ್ವರ ಸ್ವಾಮಿಗೆ ತಿರುಪತಿಯಲ್ಲಿ ಗೋಹಾಲು, ಬೆಣ್ಣೆ, ಸಕ್ಕರೆಯನ್ನು ನೈವೇದ್ಯವನ್ನಾಗಿ ನೀಡ್ತಾರೆ. ನಂತರ ವೆಂಕಟೇಶ್ವರನಿಗೆ ಚಿನ್ನದ ಸಿಂಹಾಸನದ ಮೇಲೆ ಅಭಿಷೇಕವನ್ನು ಮಾಡಲಾಗುತ್ತೆ. ಇದರ ನಂತರ ಮೊದಲ ಹಂತದ ನೈವೇದ್ಯವಾಗಿ ತಿಮ್ಮಪ್ಪನಿಗೆ ಮೊಸರು, ಬೆಣ್ಣೆ ಮತ್ತು ಕೆನೆಯಿಂದ ಮಾಡಿದ ನೈವೇದ್ಯವನ್ನು ಭಗವಂತನಿಗೆ ಅರ್ಪಿಸಲಾಗುತ್ತೆ. ಮಧ್ಯಾಹ್ನದ ಪೂಜೆಯ ನಂತರ ಎರಡನೇ ಹಂತದಲ್ಲಿ ನಿತ್ಯ ಅನ್ನಪ್ರಸಾದಗಳೊಂದಿಗೆ ಶುದ್ಧಾನ್ನ, ಪಾಯಸಂ ಮತ್ತು ಸೀರಾವನ್ನು ಅರ್ಪಿಸ್ತಾರೆ. ಅಷ್ಟೋತ್ತರ ಶತನಾಮಾರ್ಚನೆಯ ನಂತರ ರಾತ್ರಿ ಮೂರನೇ ಹಂತದಲ್ಲಿ ಅನ್ನಪ್ರಸಾದವಾಗಿ ಪೊಂಗಲ್, ಕದಂಬಂ ಮತ್ತು ಮೂಲಾಹೋರ ಮುಂತಾದ ಖಾದ್ಯವನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ. ಸ್ವಾಮಿಯ ಪಾವಲಿಂ ಸೇವೆಯಲ್ಲಿ ಚೆನ್ನಾಗಿ ಕುದಿಸಿ ಕಲಸಿದ ಹಾಲು, ಹಣ್ಣುಗಳು, ಪಂಚಕಜ್ಜಾಯ, ಪಂಚಾಮೃತವನ್ನು ಅರ್ಪಿಸಲಾಗುತ್ತೆ. ಹಾಗೆ ಏಕಾದಶಿಯ ಸಮಯದಲ್ಲಿ ವೈಕುಂಠ ಏಕಾದಶಿಯಂತಹ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಸ್ವಾಮಿಗೆ ಕಡಲೆಕಾಯಿಯಿಂದ ಮಾಡಿದ ಖಾದ್ಯವನ್ನು ನೈವೇದ್ಯವಾಗಿ ಅರ್ಪಿಸ್ತಾರೆ. ಪೆಸರಪ್ಪು, ಪನ್ನಾರಂ, ಪಾನಕವನ್ನು ಸ್ವಾಮಿಗೆ ವಿಶೇಷವಾಗಿ ನೈವೇದ್ಯ ಮಾಡಲಾಗುತ್ತೆ. ಹೀಗೆ ಸ್ವಾಮಿಯವರಿಗೆ ನಡೆಯುವ ನಿತ್ಯ, ಆಂಶಿಕ, ಸಾಪ್ತಾಹಿಕ, ಮಾಸಿಕ ಹಾಗೂ ವಾರ್ಷಿಕ ಉತ್ಸವಗಳ ಕುರಿತು ವಿಶೇಷವಾದ ನೈವೇದ್ಯಗಳಿವೆ. ಶ್ರೀ ವೆಂಕಟೇಶ್ವರನು ತನ್ನ ನೋಟದಿಂದ ಆ ಎಲ್ಲ ಪದಾರ್ಥಗಳನ್ನು ಶುದ್ಧೀಕರಿಸ್ತಾನೆ ಮತ್ತು ಆನಂದಿಸ್ತಾನೆ. ಭಕ್ತರಿಗೆ ತನ್ನ ಭಕ್ತಿಯ ಸಿಂಚನವನ್ನು ಪ್ರಸಾದವನ್ನಾಗಿ ನೀಡ್ತಾನೆ. ಆ ಪರಮಾತ್ಮನ ಆಶೀರ್ವಾದವನ್ನು ಪಡೆದ ಭಕ್ತರು ಶಕ್ತಿ, ನೆಮ್ಮದಿ ಮತ್ತು ಸಂತೋಷವನ್ನು ಪಡೀತಾರೆ. ಅದರೊಂದಿಗೆ ಅನೇಕ ಆಸೆಗಳು ಈಡೇರುತ್ತವೆ. ಅವರ ಅದ್ಭುತವಾದ ವರದಿಂದ ಮನುಷ್ಯನಿಗೆ ಬರುವ ಕಾಯಿಲೆಗಳು ಕೂಡ ದೂರವಾಗುತ್ತವೆ. ಭಕ್ತರ ಆಳವಾದ ನಂಬಿಕೆಯಿಂದ ಆರೋಗ್ಯವು ಕೂಡ ಪರಿಪೂರ್ಣವಾಗಿ ಸಿಗುತ್ತೆ. ಈಗಾಗಲೇ ಹೇಳಿರುವಂತೆ ತಿರುಮಲನು ಭಕ್ಷ್ಯಗಳ ಪ್ರಿಯ. ಆತನಿಗೆ ಸಿಹಿಯೊಂದೇ ನೈವೇದ್ಯವಾಗಿ ನೀಡುವುದಿಲ್ಲ, ಖಾರವಾದ ಭಕ್ಷ್ಯಗಳನ್ನು ಕೂಡ ನೈವೇದ್ಯವಾಗಿ ನೀಡ್ತಾರೆ. ಮೂರು ಹಂತಗಳಲ್ಲಿ ಆತನಿಗೆ ನೈವೇದ್ಯವನ್ನು ಅರ್ಪಿಸಿ ಅದನ್ನು ಪ್ರಸಾದವನ್ನಾಗಿ ಭಕ್ತರಿಗೆ ನೀಡಲಾಗುತ್ತೆ. ತಿರುಪತಿ ತಿರುಮದಲ್ಲಿ ತಿರುಮಲದಲ್ಲಿ ನೀಡುವ ಲಡ್ಡು ಪ್ರಸಾದವನ್ನು ಅತ್ಯಂತ ಧಾರ್ಮಿಕ ಭಾವನೆಯಿಂದ ಸ್ವೀಕರಿಸಲಾಗುತ್ತೆ. ಸ್ನೇಹಿತರೆ, ಇದು ತಿರುಪತಿ ತಿಮ್ಮಪ್ಪನಿಗೆ ಪ್ರತಿನಿತ್ಯ ಮಾಡುವ ನೈವೇದ್ಯದ ವರದಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋದಲ್ಲಿರುವಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಓಂ ನಮೋ ವೆಂಕಟೇಶಾಯ ಎಂದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.